ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ No. 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, Ghataprabha ದ ಮಹಾಜನತೆಗೆ ಒಂದು ಒಳ್ಳೆಯ ಸಂತೋಷದ ಸಂಗತಿ. ಯಾಕೆಂದರೆ ಆರೋಗ್ಯ ಮುಖ್ಯ, ಆರೋಗ್ಯ ಕಾಪಾಡುವುದು ಮುಖ್ಯ. ಶರೀರವನ್ನು ಎಷ್ಟರವರೆಗೆ ನೀವು ಚೆನ್ನಾಗಿ ಇಟ್ಕೋತೀರಾ ಅದೇ ನಿಮ್ಮ ಸಂಪತ್ತನ್ನು ನೀವು ಇಟ್ಕೋಬಹುದು. ಶರೀರ ಇರಲಿಲ್ಲ ಅಂದರೆ ಸಂಪತ್ತು ತೆಗೆದುಕೊಂಡು ಏನು ಮಾಡ್ತೀರಾ? ಇವತ್ತು ಜಗತ್ತಿನಾದ್ಯಂತ ಸರ್ವ ದೇಶಗಳು ಯೋಗಕ್ಕೆ ಭಾಳ ಮಹತ್ವ ಕೊಡ್ತಾ ಇದ್ದಾರೆ. ಆ ಯೋಗದ ತರಬೇತಿಗಾಗಿ Ghataprabha ದಲ್ಲಿ ಶ್ರೀ ಸಚ್ಚಿದಾನಂದ ಸ್ವರೂಪಿ ಪರಮ ಪೂಜ್ಯ ಯೋಗ ಮತ್ತು ಅಧ್ಯಾತ್ಮ ಗುರು ಆತ್ಮಾನಂದ ಗುರೂಜಿಯವರ ವಿಚಾರ ಸಂಕಿರಣ ಜನವರಿ ಇದೇ 26 ರವಿವಾರ ಬೆಳಗ್ಗೆ 10 ಗಂಟೆಗೆ ಜಿಡ್ಡಿಮನಿ ಕಾಂಪ್ಲೆಕ್ಸ್ ಹಿಂದ್ಗಡೆ ಶ್ರೀರಾಮ್ ಜ್ಯುವೆಲರ್ಸ್ ಎದುರಿಗೆ ಬಿಲ್ಡಿಂಗ್ನಲ್ಲಿ ಮಲ್ಲಾಪುರ PG Ghataprabha ದಲ್ಲಿ ಒಂದು ಆಧ್ಯಾತ್ಮಿಕ ಮತ್ತು ವಿಚಾರ ಸಂಕಿರಣ, ಯೋಗ ಮತ್ತು ತರಬೇತಿಗೋಸ್ಕರ ಯಾವ ರೀತಿ ಯೋಗ ಮಾಡಬೇಕು, Ghataprabha ದಲ್ಲಿ ಏನಾದರೂ ಯೋಗದ ತರಬೇತಿ ಶಾಲೆ ಪ್ರಾರಂಭ ಮಾಡಬೇಕು, Ghataprabha ದ ಯುವ ಜನತೆಗೆ, ವೃದ್ಧಾಪ ಜನತೆಗೆ ಅನೇಕ ಮಾರಕ ಕಾಯಿಲೆಗಳ ರೋಗಗಳನ್ನ ನಿವಾರಣೆಗಾಗಿ ಅವರಿಗೆಲ್ಲರಿಗೂ ಒಂದು ಉಪಶಮನವಾಗುವಂಥ ದಿವ್ಯ ಔಷಧಿ ಅಂದರೆ ಯೋಗ. ಯೋಗದಿಂದಲೇ ಇವತ್ತು ಸರ್ವ ಜಗತ್ತು ಇವತ್ತು ಬದುಕ್ತಾ ಇದೆ. ಯೋಗದ ಪ್ರತಿಯೊಂದು ಐಟಮ್ಗಳಲ್ಲಿ, ಪ್ರತಿಯೊಂದು ಕ್ರಿಯೆಗಳಲ್ಲಿ ಯೋಗ ಬಹುಮುಖ್ಯ ಪಾತ್ರ ವಹಿಸುತ್ತದೆ ವೀಕ್ಷಕರೇ. ಆ ಹೆಚ್ಚಿನ ಮಾಹಿತಿಗಾಗಿ ಶ್ರೀ ಸಚ್ಚಿದಾನಂದ ಸ್ವರೂಪಿ, ಮತ್ತೊಮ್ಮೆ ಹೇಳ್ತೀನಿ ಕೇಳಿ ವೀಕ್ಷಕರೇ, ಸಚ್ಚಿದಾನಂದ ಸ್ವರೂಪಿ ಪರಮ ಪೂಜ್ಯ ಯೋಗ್ಯ ಮತ್ತು ಅಧ್ಯಾತ್ಮ ಗುರು ಆತ್ಮಾನಂದ ಗುರೂಜಿಯವರ ವಿಚಾರ ಸಂಕಿರಣ ಜನವರಿ ನಾಳೆ 26 ಧ್ವಜವಂದನ ದಿವಸ 10 ಗಂಟೆಗೆ ಪ್ರಾರಂಭ ಆಗುತ್ತೆ. ಅದು ಜಿಡ್ಡಿಮನಿ ಕಾಂಪ್ಲೆಕ್ಸ್ ಎದುರುಗಡೆ ಶ್ರೀರಾಮ್ ಜ್ಯುವೆಲರ್ಸ್ ಅಂತ ಒಂದು ಜ್ಯುವೆಲರ್ಸ್ ಅಂಗಡಿ ಇದೆ, ಅದರ ಎದುರಿಗೆ ಅಲ್ಲಿ ವಿಚಾರ ಸಂಕಿರಣ ಮತ್ತು ಅಧ್ಯಾತ್ಮ ಶಿಬಿರ ಏರ್ಪಡಿಸಿದ್ದಾರೆ. Ghataprabha ದ ಸರ್ವ ಬಾಂಧವರು, ಸುತ್ತಮುತ್ತಲಿನ ಹಳ್ಳಿಯವರು, ವಿಚಾರವಂತರು, ಸಾಹಿತ್ಯಕರು, ನಿವೃತ್ತ ನೌಕರರು, ಅನೇಕ ವ್ಯಾಪಾರಸ್ಥರು ಎಲ್ಲರೂ ಅಲ್ಲಿ ಹಾಜರಾಗಿ ಈ ಗುರೂಜಿಯವರ ಸಲಹೆ ಮತ್ತು ಸೂಚನೆ ಮೇರೆಗೆ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಕೈ ಜೋಡಿಸಬೇಕಾಗಿ ನಮ್ಮ No. 1 channel ಸಹಿತ ನಿಮಗೆ ವಿನಂತಿ ಮಾಡುತ್ತದೆ. ಅವರ ದೂರವಾಣಿ ಸಂಖ್ಯೆ 9964754528. ಮತ್ತೊಮ್ಮೆ ಹೇಳ್ತೇನೆ ನೋಡಿ, ಸಂಖ್ಯೆ 9964754528. ಈ ದೂರವಾಣಿಗೆ ತಾವು ಸಂಪರ್ಕಿಸಿದರೆ ನಿಮಗೆ ವಿವರವಾದ ಮಾಹಿತಿ ಸಿಗುತ್ತದೆ ವೀಕ್ಷಕರೇ. ಇದೊಂದು ಇವತ್ತು ಯೋಗ ಮತ್ತು ಶರೀರ ಸಂಪತ್ತಿನ ಒಂದು ಕಾಪಾಡುವಗೋಸ್ಕರ ಆರೋಗ್ಯದ ಭಾಗ್ಯದ ವಿಷಯ ವೀಕ್ಷಕರೇ. ಮತ್ತೆ ಕೆಲವೇ ಕ್ಷಣಗಳಲ್ಲಿ ಮತ್ತೊಂದು ಅದ್ಭುತ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.
சிவாய லிங்க சங்கராய ஈசன் நாமம் போற்றியே, மகேசன் பாதம் நடனமாடும் தில்லை நாதன் போற்றியே போற்றியே.
சிவா சிவாய போற்றியே, மகேஸ்வராய போற்றியே, சிவாய போற்றியே, மகேஸ்வராய போற்றியே. ஓம் நம சிவாய, ஓம் நம சிவாய.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಪ್ರಿಯ Yoga ಬಾಂಧವರೇ, ಶ್ರೀ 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 ಸಚ್ಚಿದಾನಂದ ಸ್ವರೂಪಿ ಪರಮ ಪೂಜ್ಯ ಶ್ರೀ ಆತ್ಮಾನಂದ್ Yoga ಗುರುಜಿ ಇವರಿಂದ ಪ್ರಪ್ರಥಮ ಬಾರಿಗೆ ಇದೇ Ghataprabha ನಗರದಲ್ಲಿ 26 ಜನವರಿ 2020ರ ಬೆಳಗ್ಗೆ 10 ಗಂಟೆಗೆ Yoga ಮತ್ತು ಆಧ್ಯಾತ್ಮದ ಕುರಿತು ವಿಚಾರಣಾ ಸಂಕಿರಣ ಇಟ್ಟುಕೊಂಡಿದ್ದು, ಕಾರಣ ಸದ್ಭಕ್ತರು ಇದರ ಸದುಪಯೋಗ ಪಡೆದುಕೊಳ್ಳಿ. ಸ್ಥಳ ಜಿಡ್ಡಿಮನಿ ಕಾಂಪ್ಲೆಕ್ಸ್ ಹಿಂದುಗಡೆ ಶ್ರೀರಾಮ್ ಜ್ಯುವೆಲರ್ಸ್ ಎದುರಿಗೆ Ghataprabha. ಇವರ ಮೊಬೈಲ್ ನಂಬರ್ 9964754528. ಧನ್ಯವಾದಗಳು. ಶ್ರೀ ಪರಮ ಪೂಜ್ಯ ಆತ್ಮಾನಂದ್ ಗುರುಜಿ ಅವರಿಂದ ಮೊದಲಿಗೆ ಯೋಗದಲ್ಲಿ ಮೊದಲಿಗೆ ಸೂರ್ಯ ನಮಸ್ಕಾರವನ್ನು ಮಾಡುತ್ತಿದ್ದಾರೆ. ಎಲ್ಲ ಪ್ರಿಯ ಬಾಂಧವರು ಸೂರ್ಯ ನಮಸ್ಕಾರವನ್ನು ವೀಕ್ಷಿಸಬೇಕಾಗಿ ವಿನಂತಿ. ಪರಮ ಪೂಜ್ಯ ಆತ್ಮಾನಂದ್ ಗುರುಜಿ ಅವರಿಂದ ಆಸನದಲ್ಲಿ ಎರಡನೇ ಆಸನ ಶೀರ್ಷಾಸನ.
ಶ್ರೀ ಪರಮ ಪೂಜ್ಯ ಆತ್ಮಾನಂದ್ ಗುರುಜಿ ಅವರಿಂದ ಆಸನದಲ್ಲಿ ಮೂರನೇ ಆಸನ ಪದ್ಮ ಪರ್ವತಾಸನ. ಶ್ರೀ ಪರಮ ಪೂಜ್ಯ ಆತ್ಮಾನಂದ್ ಗುರುಜಿ ಅವರಿಂದ ಆಸನದಲ್ಲಿ ನಾಲ್ಕನೇ ಆಸನ ಅರ್ಧ ಮತ್ಸ್ಯೇಂದ್ರಾಸನ. ಪರಮ ಪೂಜ್ಯ ಆತ್ಮಾನಂದ್ ಗುರುಜಿ ಅವರಿಂದ ಆಸನದಲ್ಲಿ ಐದನೇ ಆಸನ ಗೋಮುಖಾಸನ. ಶ್ರೀ ಪರಮ ಪೂಜ್ಯ ಆತ್ಮಾನಂದ್ ಗುರುಜಿ ಅವರಿಂದ ಆರನೇ ಆಸನ ಪೀಠಹಸ್ತ ನಮನಾಸನ.
ಪರಮ ಪೂಜ್ಯ ಆತ್ಮಾನಂದ್ ಗುರೂಜಿ ಅವರಿಂದ ಏಳನೇ ಆಸನ ಹಸ್ತ ಪಾದಾಸನ. ಇದರಲ್ಲಿ ಮೂರು ಕ್ರಿಯೆಗಳು ಬರುತ್ತವೆ. ಪರಮ ಪೂಜ್ಯ ಆತ್ಮಾನಂದ್ ಗುರೂಜಿ ಅವರಿಂದ ಯೋಗಾಸನದ ಕೊನೆಯ ಕ್ರಿಯೆಗಳು ನವಲಿ ಕ್ರಿಯೆಗಳು. ಶ್ರೀ ಪರಮ ಪೂಜ್ಯ ಆತ್ಮಾನಂದ್ ಗುರೂಜಿ ಅವರಿಂದ ಯೋಗಾಸನದ ಶಾಂತಿ ಮಂತ್ರ.
ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ.